ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಿಸಿದ್ರು. ಅದಕ್ಕೂ ಮುಂಚೆ ಒಂದು ಕಟ್ಟೆ ಇತ್ತು. ಕೆ ಆರ್ ಎಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಬರೋದಕ್ಕೆ ಮುಂಚೆ ಒಂದು ಅಣೆಕಟ್ಟೆ, ಒಂದು ಕಟ್ಟೆ ಇತ್ತು. ಆ ಕಟ್ಟೆನ ಟಿಪ್ಪು ಆ ಕಟ್ಟೆಯನ್ನ ಕಟ್ಟಿಸಿದ್ರು ಅಂತ ಉಲ್ಲೇಖಗಳಿವೆ, ದಾಖಲೆಗಳಿವೆ. ಆ ನಂತರ ಆ ಕಟ್ಟೆಯನ್ನ ವಿಸ್ತರಣೆ ಮಾಡ್ಕೊಂಡು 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 ಅದನ್ನ ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಬೇಕಾದ್ರೆ ವಿಶ್ವೇಶ್ವರಯ್ಯನವರು ಬಾಂಬೆನಲ್ಲಿ ಇರ್ತಾರೆ ಸಾವಿರದ ಒಂಬೈನೂರ ಐದು ಆರಲ್ಲಿ. ಅಲ್ಲಿಂದ ಅವರನ್ನ ಕರೆಸ್ತಾರೆ ದಿವಾನರಾಗಿ. ಆ ಕರೆಸೋದಕ್ಕೆ ಮುಂಚೆ ಒಂದು ಘಟನೆ ನಡೀತದೆ. ನಿಮ್ಮ ಪಠ್ಯ ಪುಸ್ತಕದಲ್ಲಿ ಇದು ಸೇರ್ಪಡೆ ಆಗಿಲ್ಲ ಘಟನೆ. ಒಂದು ಘಟನೆಯನ್ನು ನಾನು ಹೇಳ್ತೀನಿ. ಏನಂದ್ರೆ, ನಮಗೆಲ್ಲ ಕೆ ಆರ್ ಎಸ್ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳ್ತೀವಿ, ಅದು ಮುಖ್ಯ ಪಾತ್ರವನ್ನು ವಹಿಸಿದವರು ವಿಶ್ವೇಶ್ವರಯ್ಯ ಅಂತ ಹೇಳ್ತೀವಿ. ವಿಶ್ವೇಶ್ವರಯ್ಯನವರು ದಿವಾನರಾಗಿ ಬರೋದಕ್ಕಿಂತ ಮುಂಚೆ, chief engineer sorry chief engineer ಆಗಿ ಬರೋದಕ್ಕಿಂತ ಮುಂಚೆ ಅಲ್ಲಿ ಒಬ್ಬ ಇಂಗ್ಲಿಷ್ ಅಧಿಕಾರಿ ಇರ್ತಾರೆ. ಅವ್ರ ಹೆಸರು ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಕೇಳಿದ್ರೆ ಹೆಸರನ್ನ ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಆ ಡಾವೇಸ್ ಅವರು ಮುಖ್ಯ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ವಿಶ್ವೇಶ್ವರಯ್ಯನವರು ಬರೋದಕ್ಕಿಂತ ಮುಂಚೆ. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಒಂದು ದೊಡ್ಡ ಪ್ರವಾಹ ಆಗುತ್ತೆ. ಕೆ ಆರ್ ಎಸ್ ಅಣೆಕಟ್ಟು ಇನ್ನೂ ಸಂಪೂರ್ಣವಾಗಿ ಮುಗ್ದಿರೋದಿಲ್ಲ, ಇನ್ನೂ ನಿರ್ಮಾಣ ಹಂತದಲ್ಲಿರುತ್ತೆ ನೈನ್ಟೀನ್ not six ಅಲ್ಲಿ. ಆ ಸಂದರ್ಭದಲ್ಲಿ ದೊಡ್ಡ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಮಿಕರು ಕೆಲಸ ಮಾಡ್ತಿದ್ದವರು ಒಂದು ಐದಾರು ಜನ ಕೊಚ್ಕೊಂಡು ಹೋಗ್ಬಿಡ್ತಾರೆ ಆ ಪ್ರವಾಹಕ್ಕೆ. ಆ ಸಂದರ್ಭದಲ್ಲಿ ಒಬ್ಬ ಇಂಜಿನಿಯರ್, ಮುಖ್ಯ ಇಂಜಿನಿಯರ್ ಇದ್ದವನು ಏನ್ ಮಾಡ್ತಾನೆ, ಅವನು ಇನ್ನೊಂದು ದೋಣಿಯನ್ನು ತಗೊಂಡು ಹೋಗಿ ಅವನೇ ದೋಣಿಯನ್ನ ಚಾಲಿಸ್ಕೊಂಡು ಹೋಗಿ ಆ ಐದು ಜನನ್ನು ಕೂಡ ಸೇಫ್ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಕೊನೆಗೆ ಅವನು ಇನ್ನೇನು ಪ್ರವಾಹಕ್ಕೆ ಸಿಕ್ಬಿಟ್ಟು ಏನ್ ಮಾಡ್ತಾನೆ, ಆ ಐದು ಜನನ ಸೇಫ್ ಮಾಡ್ತಾನೆ ಕಾರ್ಮಿಕರನ್ನ. ಲಾಸ್ಟ್ ಫೈನಲ್ಲಿಗೆ ಅವನು ಅವನ ತಲೆ ಬಂಡೆಗೇನೋ ಹೊಡೆದ್ಬಿಟ್ಟು ಅವನು ಸತ್ತೋಗ್ತಾನೆ. ನೋಡಿ, ಅವನು ಕರ್ನಾಟಕದವನಲ್ಲ, ಈ ದೇಶದವನಲ್ಲ, ಬ್ರಿಟಿಷ್ ಅಧಿಕಾರಿ ಒಬ್ಬ ನಮ್ಮ ಕರ್ನಾಟಕದ ಎಲ್ಲ ಕಾರ್ಮಿಕರನ್ನ, ಆ ಪ್ರವಾಹದಲ್ಲಿದ್ದಂತಹ ಎಲ್ಲ ಕಾರ್ಮಿಕರನ್ನು ರಕ್ಷಣೆ ಮಾಡಿ ಅವನು ಪ್ರಾಣವನ್ನು ತೆತ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯವರು ನೈನ್ಟೀನ್ not seven ಆಗಸ್ಟಲ್ಲಿ ಇದೊಂದು ವೀರಮರಣ, ಇದು ಇಂಥ ಘಟನೆ ಇದು ಇಡೀ ಇನ್ನು ಎಷ್ಟು ಸಾವಿರಾರು ವರ್ಷ ಹೋದ್ರೂ ಕೂಡ ಈ ಥರ ಘಟನೆಗಳು ಗೊತ್ತಾಗಬೇಕು. ಅವನ ಸೇವೆ ಈ ಕರ್ನಾಟಕಕ್ಕೆ, ಕೆ ಆರ್ ಎಸ್ ಅಣೆಕಟ್ಟಿಗೆ ಎಷ್ಟು ಸೇವೆ, ಅವನ ಸೇವೆ ಇದೆ. ಅವನ ಪ್ರಾಣವನ್ನೇ ಕೊಟ್ಟ ಬೇರೆ ದೇಶದವನು, ಅವರ ಸೇವೆ ನಮ್ಮ ಮುಂದೆ. ವಿಭಾಗೀಯ ಪತ್ರಗಾರ ಕಚೇರಿ ಮೈಸೂರು. ಒಂದು ಅರ್ಧ ಗಂಟೆ ಮಾತಾಡ್ತೀನಿ, ನೀವು ಮಾತಾಡಲಿಲ್ಲ ಅಂದರೆ, ನೀವು ಗಲಾಟೆ ಮಾಡಲಿಲ್ಲ ಅಂದರೆ ಅರ್ಧ ಗಂಟೆ ಮಾತಾಡ್ತೀನಿ. ಹಾಂ, ನಾನು ಏನು ಹೇಳ್ತೀನಿ ಅನ್ನೋದು ಪಠ್ಯಪುಸ್ತಕದಲ್ಲಿ ಇಲ್ಲದೇ ಇರತಕ್ಕಂಥ ವಿಚಾರಗಳನ್ನು ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತೀನಿ. ಹಾಂ, ಇದ್ರ ಉಪಯೋಗ ನಿಮಗೆ ತುಂಬ ಅವಶ್ಯಕತೆ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ರಾಜ್ಯ ಪತ್ರಗಾರ ಇಲಾಖೆ, ವಿಭಾಗೀಯ ಪತ್ರಗಾರ ಕಚೇರಿ ಮೈಸೂರು ಹಾಗೂ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು I Q S C ಮತ್ತು ಇತಿಹಾಸ ವಿಭಾಗದ ವತಿಯಿಂದ ಇವತ್ತು ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗವನ್ನು ಕುರಿತಂತೆ ಒಂದು ದಿನದ ಮಟ್ಟಿಗೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪ್ರಾಂಶುಪಾಲರು ಪ್ರತಿಮಾ ಮೇಡಮ್ ಅವರೇ ಹಾಗೂ ಚೂಡಲಿಂಗಯ್ಯ ಸರ್ ಆಗಿರ್ತಕ್ಕಂತಹ ಇತಿಹಾಸದ ಮುಖ್ಯಸ್ಥರವರೇ ಮತ್ತು ಕಿರಣ್ ಕುಮಾರ್ ಸರ್ ಅವರು ನೆಕ್ಸ್ಟ್ ಇನ್ನೊಂದು ಗೋಷ್ಠಿಯಲ್ಲಿ ಉಪನ್ಯಾಸವನ್ನು ನೀಡುತ್ತಾರೆ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ವಿದ್ಯಾರ್ಥಿ ಮಿತ್ರರೇ, ಮಾತಾಡಬಾರ್ದು. ಈಗ ನಿಮಗೆ ಡಾಕ್ಯುಮೆಂಟ್ಸ್, ದಾಖಲೆಗಳು ಎಷ್ಟು ಮಹತ್ವ ಇದೆ ಮತ್ತು ಆ ದಾಖಲೆಗಳ ಉಪಯೋಗ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ ಇವತ್ತು. ನೀವು ಹುಟ್ಟಿದಾಗಲೇ ಒಂದು ದಾಖಲೆಗಳನ್ನು ಸ್ಟಾರ್ಟ್ ಆಗ್ತದೆ, ಯಾವುದಂದರೆ ಅದು ಬರ್ತ್ ಸರ್ಟಿಫಿಕೇಟ್.
ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಈ ವಿಷಯವನ್ನು ಕುರಿತು ಶ್ರೀ ಮಂಜುನಾಥ್ ಎಚ್ ಎಲ್ ರವರು ಮಂಡಿಸುತ್ತಿದ್ದಾರೆ. ಮಂ Shri Manjunath H L H L ರವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚನ್ನರಾಯಪಟ್ಟಣ ತಾಲೂಕಿನ ಹುಲೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಎರಡು ಸಾವಿರದ ಏಳರಲ್ಲಿ ಪದವಿ, ಎರಡು ಸಾವಿರದ ಎಂಟರಲ್ಲಿ ಬಿ ಎಡ್ ಪದವಿ, ಎರಡು ಸಾವಿರದ ಹನ್ನೊಂದರಲ್ಲಿ ಎಂ ಎ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಪಿ ಎಸ್ ಸಿ ಬ್ಯಾಚ್ನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸರ್ಕಾರಿ ಸೇವೆ ಸರ್ಕಾರಿ ಸೇವೆಗೆ ಆಯ್ಕೆಯಾದರು. ವಿಧಾನಸೌಧ, ಬೆಂಗಳೂರು ಮತ್ತು ಮೈಸೂರಿನ ಮೈಸೂರಿನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಮೈಸೂರು ಜಿಲ್ಲೆ ಕೋವಿಡ್ ಮೇಲ್ವಿಚಾರಣೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸದರಿಯವರು ಅನನ್ಯ ಸರ್ಕಾರಿ ಸೇವೆಯನ್ನು ಗುರುತಿಸಿ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ವೋತ್ತಮ ಸೇವೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸದರಿಯವರು ಎರಡು ಸಾವಿರದ ಇಪ್ಪತ್ತೈದಕ್ಕೂ ಹೆಚ್ಚು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ದಾಖಲೆಗಳ ಮಹತ್ವ ಕುರಿತು ವಿಷಯವನ್ನು ಮಂಡಿಸುತ್ತಾರೆ. ಕರ್ನಾಟಕದಲ್ಲಿ ಇಲಾಖೆಯ ಅಧಿಕಾರಿಗಳಿಗೆ ಸಾರ್ವಜನಿಕ ದಾಖಲೆಗಳ ಅಧಿನಿಯಮ ಕುರಿತು ಕಾರ್ಯಾಗಾರ ಆಯೋಜನೆ ಹಾಗೂ ತರಬೇತಿ ನೀಡುತ್ತಿರುತ್ತಾರೆ. ಶ್ರೀಯುತರು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಮಸ್ವಾಮಿ ವೃತ್ತ ಎಂಬ ಐತಿಹಾಸಿಕ ಕೃತಿಯನ್ನು ರಚಿಸುತ್ತಾರೆ. ಪ್ರಸ್ತುತ ಮೈಸೂರಿನಲ್ಲಿ ಹಿರಿಯ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್, ಈ ವೇದಿಕೆಗೆ ನಿಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಧನ್ಯವಾದಗಳು.
ಇತಿಹಾಸ ವಿಭಾಗದಿಂದ ಇವತ್ತು ನಿಮಗೆ ಒಂದು ಕಾರ್ಯಕ್ರಮ ನಡೀತಾ ಇದೆ, ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತೆ ಉಪಯೋಗ ಅಂತ. ನಿಮ್ಗೆಲ್ಲರಿಗೂ ಇವಾಗ ಇತಿಹಾಸ ಓದ್ಬೇಕಾದ್ರೆ ಮೊದಲನೇ ಚಾಪ್ಟರ್ ನಿಮ್ಗೆ ಬಹುಶಃ ಆಧಾರಗಳು ಅಂತ ಬರುತ್ತೆ. ಆಧಾರಗಳು ಅಂದ್ರೆ ಏನು, ಇತಿಹಾಸವನ್ನ ಕಟ್ಕೊಡೋದಕ್ಕೆ ಏನೇನ್ ಆಧಾರಗಳು ಇದೆ ಅನ್ನುವಂತಹದನ್ನ ನೀವು ಓದ್ತಾ ಹೋಗ್ತೀರಾ. ಅದೇನೇ ಒಂದ್ ರೀತಿಯಲ್ಲಿ ದಾಖಲೆಗಳು. ನೀವೇನ್ ಆಧಾರಗಳು ಅಂತ ಓದ್ತೀರೋ ಅದನ್ನೇ ದಾಖಲೆಗಳು ಅಂತ ಹೇಳ್ತೀವಿ.
ಇವತ್ತು ಒಂದು ಭಾಷೆ ಹೇಗ್ ಬೆಳೀತು, ಒಂದು ಸಂಸ್ಕೃತಿ ಹೇಗ್ ಬೆಳೀತು, ಒಂದು ನಾಡನ್ನ ಹೇಗ್ ಕಟ್ಟಿದ್ರು, ಪ್ರತಿಯೊಂದು ವಿಚಾರವನ್ನು ನಾವು ತಿಳಿಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ದಾಖಲೆಗಳು ಬೇಕೇ ಬೇಕು. ಸೊ ಹಿಂದೆ ಸಿಕ್ಕದಂತಹ ಎಲ್ಲ ದಾಖಲೆಗಳನ್ನು ನಾವು ಚಾರಿತ್ರಿಕ ದಾಖಲೆಗಳು ಅಂತಾನೆ ಹೇಳ್ತೀವಿ. ನಿಮ್ಗೆ ಸಿಂಧೂ ಬಯಲಿನ ನಾಗರಿಕತೆ ಇವತ್ತು ನೀವು ಓದ್ತಾ ಇದ್ದೀರಾ ಅಂತಂದ್ರೆ ಹೇಗ್ ಕಂಡು ಹಿಡಿದ್ರು ಆ ಸಿಂಧೂ ಬಯಲಿನ ನಾಗರಿಕತೆ ಇತ್ತು, ಅಲ್ಲಿ ಇಷ್ಟೆಲ್ಲ ಬೆಳವಣಿಗೆಯನ್ನ ಹೊಂದಿತ್ತು ಅನ್ನುವಂತಹ ವಿಚಾರಗಳು ನಿಮ್ಗೆ ಹೇಗ್ ಗೊತ್ತಾಯ್ತು? ಮತ್ತೆ ನಾವೆಲ್ಲಿಗೆ ಹೋಗ್ತೀವಿ? ದಾಖಲೆಗಳಿಗೆ ಹೋಗ್ತೀವಿ. ಇವತ್ತು ಮಂಜುನಾಥ್ ಸರ್ ಮಾತಾಡ್ತಾ ಇದ್ರು, ನಮ್ಮ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಇವತ್ತು ಅದು ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲದೆ ನಿಧಾನಕ್ಕೆ ಹೇಗೆ ದುರವಸ್ಥೆಗೆ ಹೋಗ್ತಾ ಇದೆ ಅಂತ. ಅಂದ್ರೆ ಇವೆಲ್ಲ ಏನಾಗುತ್ತೆ ಅಂದ್ರೆ ಒಂದು ಭಾಷೆಯ ಸ್ಥಿತಿಗತಿಗಳು ಕಾಲದಿಂದ ಕಾಲಕ್ಕೆ ಹೇಗೆ ಬದಲಾವಣೆಯನ್ನ ಹೊಂದುತ್ತೆ ಅನ್ನೋದನ್ನ ನಮ್ಗೆ ಹೇಳ್ತಾ ಹೋಗುತ್ತೆ. ಸೊ ಇವತ್ತು ನಾವೆಲ್ಲರೂ ಕನ್ನಡವನ್ನ ಮಾತೃಭಾಷೆಯನ್ನಾಗಿ ಮಾತಾಡ್ತಿದ್ದೀವಿ, ನಮ್ಮ ಹೆಮ್ಮೆ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ತೀವಿ. ಆ ಭಾಷೆ ಎಷ್ಟೆಲ್ಲ ಸಂಕ್ರಮಣಗಳನ್ನ ದಾಟಿ ಇವತ್ತು ಈ ಹಂತಕ್ಕೆ ಬಂದು ನಿಂತಿದೆ ಅನ್ನುವಂತಹ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ಶಾಸನಗಳು ಸಹ ಚಾರಿತ್ರಿಕ ದಾಖಲೆಗಳಾಗಿ ನಮ್ಮ ಮುಂದೆ ನಿಲ್ಲುವಂಥದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಮಕ್ಕಳೇ, ನಿಮ್ಗೆ ಒಂದ್ ಮಾತಿದೆ, ಇತಿಹಾಸ.
ಮಹತ್ವವನ್ನು ಕುರಿತು ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಕಾರ್ಯಕ್ರಮದ ಅಂಗವಾಗಿ ಅಂಗವಾಗಿ ವೇದಿಕೆ ಮೇಲಿರ್ತಕ್ಕಂಥ ಪ್ರಾಂಶುಪಾಲರಿಗೂ ಹಾಗೂ ಪತ್ರಗಾರ ಹಿರಿಯ ಪತ್ರಗಾರ ಇಲಾಖೆಯ ಮಂಜುನಾಥ್ ಸರ್ಗೂ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಪತ್ರಕರ್ತರಿಗೂ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸೊ ಚಾರಿತ್ರಿಕ ದಾಖಲೆಗಳು ದಾಖಲೆಗಳಂದರೆ ಮನುಷ್ಯ ಹುಟ್ಟಿನಿಂದ ಆರಂಭವಾಗುವುದೇ ದಾಖಲೆಗಳು. ಮನುಷ್ಯ ಯಾವಾಗ ಹುಟ್ಟತಾನೋ ಆವಾಗೇ ದಾಖಲೆಗಳು ಆರಂಭವಾಗ್ತದೆ. ಅಂದರೆ ದಾಖಲೆಗಳು ಅಂದರೆ ನಮ್ಮ ಮನೆಗಳಲ್ಲೇ ಉಗಮವಾಗುವಂಥ ಒಂದು ವ್ಯವಸ್ಥೆ. ಹುಟ್ಟಿದಾಗ ಯಾವ ದಿನಾಂಕ ಹುಟ್ಟುತ್ತಾನೆ, ಯಾವ ಗಳಿಗೆಯಲ್ಲಿ ಹುಟ್ಟುತ್ತಾನೆ, ಎಲ್ಲಿ ಹುಟ್ಟುತ್ತಾನೆ, ಯಾರ ಮಗ, ಮತ್ತು ಯಾರು ತಾಯಿ ತಂದೆ, ಇವೆಲ್ಲ ಒಂದು ಫ್ಯಾಮಿಲಿ ಇರ್ತದಲ್ಲ, ಆ ಒಂದು ಐತಿಹಾಸಿಕವಾಗಿ ಒಂದು ಮೊಟ್ಟ ಮೊದಲ ಪ್ರಾಥಮಿಕ ದಾಖಲೆಯಾಗಿರ್ತದೆ. ಸೊ ಆ ದಾಖಲೆಗಳ ಮಹತ್ವವನ್ನು ಕುರಿತು ನಮ್ಮ ಮಂಜುನಾಥ್ ಸಾರು ಸವಿಸ್ತರವಾಗಿ ವಿವರಿಸ್ತಾರೆ. ಈ ದಾಖಲೆಗಳು ಮನುಷ್ಯನ ಮತ್ತು ಇತಿಹಾಸನ ಸಂಬಂಧದ ಬೆಳವಣಿಗೆ ಹೇಗೆ ಅಂದರೆ, ಯಾವುದೇ ಒಂದು ಕಟ್ಟಡ ಉತ್ತಮವಾಗಿರ್ಬೇಕಾದ್ರೆ ಆ ಕಟ್ಟಡ ಏನಾಗಿರ್ಬೇಕು ಹೇಳಿ? ಒಳ್ಳೆಯ ಇಟ್ಟಿಗೆ, ಒಳ್ಳೆಯ ಮರಳು, ಒಳ್ಳೆಯ ಸಿಮೆಂಟು ಹೇಗೆ ಸದೃಢವಾಗಿರ್ತದೆ ಒಂದು ಭವ್ಯ ಸೌಧ, ಅದೇ ರೀತಿಯಾಗಿ ಒಂದು ಇತಿಹಾಸದಲ್ಲಿ ದಾಖಲೆಗಳು ಅತ್ಯಂತ ಮಹತ್ವವಾಗಿರ್ತವೆ. ಸೊ ಈ ದಾಖಲೆಗಳು ಇಲ್ಲದ ದಾಖಲೆಗಳು ಇಲ್ಲದ ಇತಿಹಾಸ ಆಗಲಿ, ಯಾವುದೇ ವಿಷಯವಾಗಲಿ ಸತ್ಯಕ್ಕೆ ದೂರವಾದಂಥ ಮಾತು.
ಮತ್ತೊಂದು ಮತ್ತೊಂದನ್ನು ನಿಮ್ಮ ಮಕ್ಕಳಿಗೆ, ಇನ್ನೊಂದು ನಿಮ್ಮ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ, ಖಾತೆ ಮಾಡಬೇಕಂದ್ರೆ, ಮತ್ತು ನಿಮ್ಮ ಪೂರ್ವಜರ ಅಂದರೆ ನಿಮ್ಮ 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 ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಹೆಸರುಗಳನ್ನು ಸರ್ಕಾರಿ ದಾಖಲೆಗಳಾಗಿರ್ಬೋದು ಅಥವಾ ಐತಿಹಾಸಿಕ ದಾಖಲೆಗಳಾಗಿ ಬರವಣಿಗೆಗೆ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಯಾವುದಕ್ಕಾದರೂ ಕೂಡ ಆ ದಾಖಲೆಗಳು ಬೇಕಾಗಿರ್ತವೆ. ನೋಡಿ, ನಿಮ್ಮ ವೈಯಕ್ತಿಕ ಒಂದು ಬರ್ತ್ ಸರ್ಟಿಫಿಕೇಟು ಸುಮಾರು ನೂರು ನೂರೈವತ್ತು ವರ್ಷ ಇನ್ನೂರು ವರ್ಷದ ತನಕ ಬೇಕಾಗುತ್ತೆ ಅಂತ ಅಂದಮೇಲೆ, ಇನ್ನು ಈ ಸಾರ್ವಜನಿಕ ಉಪಯೋಗಕ್ಕೆ ಇರ್ತಕ್ಕಂಥದ್ದು, ಸಾರ್ವಜನಿಕ ಹಿತದೃಷ್ಟಿಯಿಂದ ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ಆಸ್ತಿ ಪಾಸ್ತಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ದಾಖಲೆಗಳು ಎಷ್ಟು ವರ್ಷ ಇರಬೇಕು ಅಲ್ವಾ? ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ನಿಮ್ಮ ವೈಯಕ್ತಿಕ ದಾಖಲೆನೇ ನೂರೈವತ್ತು ವರ್ಷ ಇರಬೇಕು ಅಂದರೆ, ಪ್ರಿಸರ್ವ್ ಮಾಡಬೇಕಂದ್ರೆ, ಇನ್ನು ಸಾರ್ವಜನಿಕ ಹಿತಾಸಕ್ತಿಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಸಂರಕ್ಷಣೆ ಮಾಡ್ತಕ್ಕಂತಹ ದೇಶಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ನಾವು ಸಾವಿರಾರು ವರ್ಷ ಆದರೂ ಕೂಡ ಆ ದಾಖಲೆಗಳನ್ನು ಸಂರಕ್ಷಣೆಯನ್ನು ಮಾಡಲೇಬೇಕಾಗ್ತದೆ. ವಿದ್ಯಾರ್ಥಿ ಮಿತ್ರರೇ, ಈಗ ನಾನು ಒಂದು ಎರಡು ಉದಾಹರಣೆಗಳನ್ನು ಫಸ್ಟ್ ಕೊಡ್ತೀನಿ ನಿಮಗೆ. ಮೈಸೂರು ಸಂಸ್ಥಾನ ಯಾವಾಗ ಸ್ಟಾರ್ಟ್ ಆಯಿತು? ಹಾಂ, ಮೈಸೂರು ಸಂಸ್ಥಾನ ಯಾವಾಗ ಸ್ಟಾರ್ಟ್ ಆಯಿತು? ಸಾವಿರದ ಮುನ್ನೂರ ಪ್ಯಾಲೇಸ್ ನೋಡಿದ್ದೀರಾ? ಎಷ್ಟು ಜನ ನೋಡಿದ್ದೀರಾ ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ನ? ತುಂಬ ಜನ ನೋಡಿದ್ದೀರಲ್ವಾ? ಅಲ್ಲಿ ನಿಮಗೆಲ್ಲ ಮಹಾರಾಜರ ಚಿತ್ರಗಳು, ಅವರು ಯಾವ ವರ್ಷ ಆಳ್ವಿಕೆಯನ್ನು ನಡೆಸಿದ್ರು ಅನ್ನೋದು ಚಿತ್ರ ಇದೆ, ಅಬ್ಸರ್ವ್ ಮಾಡಿದ್ದೀರಾ? ಮತ್ತೆ ನೀವು ಅಬ್ಸರ್ವ್ ಮಾಡಿದ್ರೆ ಹೇಳ್ಬೇಕಲ್ವಾ? ಅದಲ್ಲದೆ ನೀವು ಪಿ ಯು ಸಿನಲ್ಲೂ ಕೂಡ ಪಠ ಪಠ್ಯಪುಸ್ತಕ ಇದೆ, ಕರ್ನಾಟಕದ ಇತಿಹಾಸದಲ್ಲಿ ಮೈಸೂರು ಸಂಸ್ಥಾನದ ಬಗ್ಗೆ ಸಾಕಷ್ಟು ವಿವರ ನೀಡಿದೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಸಂಸ್ಥಾನ ಸ್ಟಾರ್ಟ್ ಆಯಿತು. ಮೊದಲ ಸಂಸ್ಥಾಪಕರು ಯಾರು? ಯದುರಾಯರ. ಯದುರಾಯರು. ಅವರ ಇನ್ನೊಂದು ಹೆಸರು ವಿಜಯ ಅಂತ. ಅವರು ವಿಜಯನಗರ ಸಾಮ್ರಾಜ್ಯ ಅವನತಿಯ ನಂತರ ಒಂದು ಪಾಳೆಗಾರರು. ಅವರು ಅವರನ್ನು ರಾಜರಂತ ಕರೀತಿರ್ಲಿಲ್ಲ.
ಇತ್ತು ಆ? ಶಿಕ್ಷಣ. ಯಾಕೆಂದ್ರೆ ಇಲ್ಲಿ ಕುಳಿತಿರೋರೆಲ್ಲ ಎಷ್ಟು ಓದಿದ್ದೀವಿ ಅಷ್ಟನ್ನು ಅವರೊಬ್ಬರೇ ಓದಿದ್ರು ಅನ್ಸುತ್ತೆ. ಅಂಬೇಡ್ಕರ್ ಅವರು ಅಷ್ಟು ಓದಿದ್ರು. ಅವರ ವಿದ್ವತ್ವನ್ನ, ಅವರಲ್ಲಿರುವಂಥ ವಿಷಯ ಜ್ಞಾನವನ್ನು ಅರ್ಥಂಥವರು ಆಗಿನ ಕಾಲದಲ್ಲಿ ಅವರನ್ನ ಕರಡು ಸಮಿತಿ ಅಧ್ಯಕ್ಷನಾಗಿ ಮಾಡ್ತಾರೆ ಮತ್ತು ಒಂದು ಉತ್ತಮವಾದ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಡ್ತಾರೆ ಅವರು. ಅದೆಲ್ಲ ಬಂದಿದ್ದು ಕೇವಲ ಅವರ ಓದಿನಿಂದ ಮಾತ್ರ. ಇವತ್ತೆಲ್ಲ ಬಿಡಿ ಲೇಬಲ್ ಹಾಕ್ಬಿಟ್ಟು ಎಲ್ಲೆಲ್ಲ ಎಲ್ಲೆಲ್ಲ ತಗೊಂಡು ಬಿಟ್ಬಿಟ್ಟಿದೀವಿ ಎಲ್ಲಾನು. ಒಂದೊಂದು ಜಾತಿಗೆ ಒಬ್ಬೊಬ್ರನ್ನ ಲೇಬಲ್ ಮಾಡ್ಬಿಟ್ಟಿದೀವಲ್ವಾ. ಕೆಂಪೇಗೌಡರು ಗೌಡ್ರಿಗೆ, ಬಸವಣ್ಣ ಲಿಂಗಾಯತರಿಗೆ ಕನಕದಾಸ, ಕಾಳಿದಾಸ, ಈಗ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರೂ ಸಹ ಮಹಾ ಮಾನವತಾವಾದಿಗಳನ್ನ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅಂತ ವ್ಯಕ್ತಿಗಳನ್ನ ನಾವು ಒಂದು ಸಂಕೋಲೆಗೆ ನಾವು ಒಳಪಡಿಸ್ಬಿಟ್ಟಿದ್ದೀವಿ. ನಾವು ಅವೆಲ್ಲವನ್ನ ಮೀರಿ ಯೋಚಿಸುವಂತ ಜ್ಞಾನ ಬೇಕು ಅಂದ್ರೆ ಓದುವ ಹವ್ಯಾಸವನ್ನ ಬೆಳೆಸ್ಕೊಂಡ್ರೆ ನೀವು ಓದಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳೇ. ಚೆನ್ನಾಗಿ ಓದಿ, ಯಾಕೆಂದ್ರೆ ಓದು ಯಾವತ್ತೂ ಸಹ ಯಾರನ್ನು ಸಹ ತಲೆ ತಗ್ಸಲ್ಲ. ಓದು ಎಲ್ಲರನ್ನೂ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಈ ದಿನ ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಚೂಡ್ಲಿಂಗಯ್ಯ ಸರ್ ಹೇಳಿದ್ರು. ಯಾಕೆಂದರೆ ಎಲ್ಲವೂ ಸಹ ದಾಖಲೆಗಳಲ್ಲೇ ಇರೋದು. ಯಾರು ದಾಖಲೆಗಳನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡ್ತಾರೆ ಆಡಳಿತ ಸುಲಭವಾಗಿರುತ್ತೆ. ದಾಖಲೆಗಳು ಸರಿ ಇಲ್ಲ ಅಂತಂದರೆ ಆಡಳಿತ ಮಾಡೋದು ಸಹ ಕಷ್ಟ ಅಂತ ನಾವು ತಿಳ್ಕೋಬೇಕಾಗುತ್ತೆ. ಹಿಂದೆಲ್ಲ ನೀವೆಲ್ಲ ನೋಟ್ಸ್ ಬರೀತೀರಾ? ನೋಟ್ಸ್ ಏನು ಮಾಡ್ತೀರಿ? ನೋಟ್ಸ್ ಅದು ಒಂದು ಸಹ ದಾಖಲೆ ಇದ್ದ ಹಾಗೆ. ನೋಟ್ಸ್ ಬರೀರಿ, ಜೊತೆ ಬುಕ್ಸ್ ಓದಿ. ನೀವು ಬಾವಿ ಕಪ್ಪೆ ಆದರೆ ನೋಟ್ಸ್ ಸಾಕು, ಸಮುದ್ರ ಕಪ್ಪೆ ಆದರೆ ಬುಕ್ಸ್ ಓದಬೇಕು. ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು. ನೀವು ನೋಟ್ಸಲ್ಲಿ ಬುಕ್ಕು ಇಷ್ಟು ದಪ್ಪ ಇರುತ್ತೆ, ನೋಟ್ಸ್ ಇಷ್ಟಿರುತ್ತೆ, ನೀವು ಮಾರ್ಕ್ಸ್ ಇಷ್ಟು ತೆಗಿತೀರಿ ಅಷ್ಟೆ. ನೀವು ಸಮುದ್ರ ಕಪ್ಪೆ ಆದರೆ ವಿಶಾಲಾಗಿದೆ, ಬುಕ್ಸನ್ನು ಓದಬೇಕು. ನಮ್ಮ ಕಾಲದಲ್ಲೆಲ್ಲ ನಾವು ಬುಕ್ಸೇ ಓದ್ತಿದ್ದು, ಡಿಗ್ರಿ ಡಿಗ್ರಿಲೆಲ್ಲ ಬುಕ್ಸೇ ಓದಿದ್ದು. ಅವತ್ತು ಓದ್ದ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಓದಿದ್ದು ಮುಗಿತಿದ್ದಾಗೆ ಕೆಲಸನೂ ಸಿಕ್ಬಿಡ್ತು ನಮ್ಮೆಲ್ಲರಿಗೂ. ಆಗ.
ರಾಜರು ಮಹಾರಾಜರು ಅಂತೇಳಿ ನಾವು ಕರಿತೀವಿ. ಅದಕ್ಕಿಂತ ಹಿಂದೆ ಯದುರಾಯ ಅನ್ನೋದು ಹೆಸರು, ಇನ್ನೊಬ್ರು ವಿಜಯ ಅಂತ ಅವ್ರ ಹೆಸರು, ಇನ್ನೊಂದು ಹೆಸರು. ಅವರು ವಿಜಯನಗರ ಸಾಮ್ರಾಜ್ಯ ಅವನತಿ ನಂತರ ಒಬ್ಬ ಪಾಳೆಗಾರರು ಇಲ್ಲಿ ಈ ಭಾಗಕ್ಕೆ ಬರ್ತಾರೆ, ಮೈಸೂರು ಭಾಗಕ್ಕೆ. ಆವಾಗ ಒಂದು ಪಾಳೆಗಾರಿಕೆಯನ್ನು ಸ್ಥಾಪನೆ ಮಾಡ್ತಾರೆ. ಅದು ಅಂತ ನಂತರ ನಂತರದಲ್ಲಿ ಏನಾಗ್ತದೆ, ಅದು ಮೈಸೂರು ಸಂಸ್ಥಾನ ಅಂತೇಳಿ ಬದಲಾವಣೆ ಆಗ್ತದೆ. ಮೊದಲು ಮೈಸೂರು ಸಂಸ್ಥಾನ ಸ್ಥಾಪನೆ ಆಗಿದ್ದು ಬರೀ ಹದಿನಾರು ಹಳ್ಳಿಗಳಿಗೆ ಸೀಮಿತವಾಗಿತ್ತು ಅವರ ರಾಜ್ಯಭಾರದ ಆಡಳಿತ ವ್ಯವಸ್ಥೆ, ಹದಿನಾರು ಹಳ್ಳಿಗೆ. ಇವತ್ತು ಮೈಸೂರು ಸಂಸ್ಥಾನ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಸುಮಾರು ಇಪ್ಪತ್ತೈದು ಮಹಾರಾಜರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಯದುರಾಯರಿಂದ ಜಯಚಾಮರಾಜ ಒಡೆಯರವರೆಗೂ ಇಪ್ಪತ್ತೈದು ಮಹಾರಾಜರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಅವರ ಎಲ್ಲ ಚರಿತ್ರೆಗಳು ಮತ್ತು ಅವರ ಎಲ್ಲ ಇತಿಹಾಸಗಳು, ಅವರ ಎಲ್ಲ ಮೈಸೂರು ಮಹಾರಾಜರ ಸಾಮಾಜಿಕ ಕೊಡುಗೆಗಳನ್ನು ಇವತ್ತಿಗೂ ಕೂಡ ನಾವು ಸ್ಮರಿಸ್ತೇವೆ. ಪುಸ್ತಕ ರೂಪದಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಸರ್ಕಾರ ಅಳವಡಿಸಿದೆ, ಅದನ್ನೆಲ್ಲ ಓದ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ಪಠ್ಯಪುಸ್ತಕದಲ್ಲಿ ಅಳವಡಿಸೋದ್ರ ಜೊತೆಗೆ ಸಾಕಷ್ಟು ವಿದ್ವಾಂಸರು ಪಿ ಎಚ್ ಡಿ ಸಂಶೋಧನಾ ಲೇಖನಗಳಲ್ಲಿ ಮೈಸೂರು ಸಂಸ್ಥಾನದ ಇತಿಹಾಸವನ್ನು ಕುರಿತಂತೆ ತಮ್ಮ ಲೇಖನಗಳನ್ನು ಬರೆದಿರ್ತಾರೆ.
ಅದ್ರ ಜೊತೆಗೆ ಇನ್ನು ಆರ್ಟಿಕಲ್ ಅಂತ ಏನು ಕರಿತೀವಿ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂತಹ ಪತ್ರಿಕಾ ಮಿತ್ರರು ಕೂಡ ಮೈಸೂರು ಸಂಸ್ಥಾನದ ಮೇಲೆ ಲೇಖನಗಳನ್ನು ಬರೆದಿರ್ತಕ್ಕಂತಹ ಉದಾಹರಣೆಗಳು ಸಾಕಷ್ಟಿದೆ. ಅದೇ ರೀತಿ ಕೆಲವು ಸಂಶೋಧಕರು ಮೈಸೂರು ಸಂಸ್ಥಾನದ ಚರಿತ್ರೆಯನ್ನು ಕುರಿತಂತೆ ಸಂಶೋಧನಾತ್ಮಕ ಲೇಖನಗಳನ್ನು, ಸಂಶೋಧನಾತ್ಮಕ ಪುಸ್ತಕಗಳನ್ನು ಕೂಡ ಹೊರಗೆ ತಂದಿದ್ದಾರೆ. ನೋಡಿ, ಅಲ್ಲಿ ಮಾತಾಡ್ಬೇಡಪ್ಪ ನೀನು ಆ ಕಡೆ ಕಡೆ. ಮೈಸೂರು ಸಂಸ್ಥಾನದ ಇತಿಹಾಸದ ಮೇಲೆ ಬೆಳಕನ್ನು ಚೆಲ್ತಕ್ಕಂಥದ್ದು, ಮೈಸೂರು ಮಹಾರಾಜರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ವಿಸ್ತಾರವಾಗಿ ಇವತ್ತಿಗೂ ಕೂಡ ನಾವು ಓದ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಅಂತ ಆಧಾರ ಸಹಿತವಾಗಿ ನಾವು ನೋಡ್ತಾ ಇದ್ದೀವಿ ಅಂದರೆ ಕಾರಣ ಏನದಕ್ಕೆ? ದಾಖಲೆಗಳು. ಸೊ ದಾಖಲೆಗಳಿಲ್ಲ ಅಂದರೆ ನಮಗೆ ಸಾಕಷ್ಟು ಮಾಹಿತಿ ಸಿಗೋದಿಲ್ಲ. ಈಗ ಅವತ್ತು ಕನಕದಾಸರು ಹದಿನೈದನೇ ಶತಮಾನದಲ್ಲಿ ನಲವತ್ತೆಂಟು ಹಳ್ಳಿಗಳಿಗೆ ಒಡೆಯರಾಗಿದ್ರಂತೆ. ನಮ್ಮ
ಬೇಕಾದರೆ ಇಂಥ ಯಾವುದೇ ಕಾರ್ಯಕ್ರಮಗಳು ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಕೆ ಆರ್ ಪೇಟೆಯಲ್ಲಿ ಪ್ರಥಮ ಬಾರಿಗೆ ಡಿಗ್ರಿ ಕಾಲೇಜ್ ಓಪನ್ ಆಗಿದೆ ನಮ್ಮ ಕಾಲದಲ್ಲಿ. ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟು ಇಲ್ಲಿ. ಆ ಗರ್ಲ್ಸ್ ಕಾಲೇಜ್ ಇರಲಿಲ್ಲ, ಕೇವಲ ಮಾತ್ರ ಕಾಲೇಜ್ ಅಂತ, ಪ್ರಥಮ ದರ್ಜೆ ಕಾಲೇಜ್ ಅಂತ ಇತ್ತು. ಅದು ಸಹ ಎದುರುಗಡೆ ಬಿಲ್ಡಿಂಗಲ್ಲಿ ಎರಡು ರೂಮ್ ಕೊಟ್ಟಿದ್ರು, ಆ ರೂಮಲ್ಲಿ ಮಾತ್ರ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಎಂಬತ್ತೇಳನೇ ಇಸ್ವಿಯಿಂದ, ಎಂಬತ್ತೇಳರಲ್ಲಿ ಮೊದಲನೇ ಬ್ಯಾಚ್ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಹೆಮ್ಮರವಾಗಿ ಬೆಳಕು ಬಂದಿದೆ. ನೀವೆಲ್ಲ ಆರಾಮಾಗಿ ಕುಳ್ತಿದ್ದೀರಿ. ನಾವೆಲ್ಲ ಸೇರ್ಬೇಕಾದ್ರೆ ಕಾಲೇಜಲ್ಲಿ ಡೆಸ್ಕ್ ಇರಲಿಲ್ಲ. ಇವು ನೀವು ಯಾರು ನಂಬಲ್ಲ, ನಾವು ಫಸ್ಟು ಕ್ಲಾಸಲ್ಲೂ ಕುಳ್ತಿದ್ದೆ ನೆಲದ ಮೇಲೆ, ಡೆಸ್ಕ್ ಅನ್ನೋದೇ ಇಲ್ಲ. ಆಗ ಲೆಕ್ಚರ್ಸ್ಗೆ ಪ್ರಿನ್ಸಿಪಾಲ್ಗೂ ಸಹ ಚೇರು ಟೇಬಲ್ಗಳಿರಲಿಲ್ಲ. ಪಿ ಯು ಕಾಲೇಜಲ್ಲಿ ಹೋಗ್ಬಿಟ್ಟು ಅವ್ರ ರಿಕ್ವೆಸ್ಟ್ ಮಾಡಿ ಅವ್ರಿಗೂ ನಾಲ್ಕು ಚೇರ್ ಇಸ್ಕೊಂಡು, ಆಮೇಲೆ ನಾವೆಲ್ಲ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಮರಗಳನ್ನು ಕಡಿದು ಅಲ್ಲಿಂದ ಮರಗಳು ತಂದು ನಾವೇ ದುಡ್ಡು ಹಾಕ್ಸ್ಕೊಂಡು ಯಾರಾದ್ರೂ ಹಿಡಿದು ಡೆಸ್ಕ್ ಮಾಡಿಸಿ ಕಾಲೇಜಿಗೆ ಕೊಟ್ಟಂಥ ಸ್ಥಿತಿ ಆ ಕಾಲದಲ್ಲಿತ್ತು. ಬಟ್ ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಎಲ್ಲ ಮೂಲಭೂತ ಸೌಕರ್ಯಗಳು ಇವತ್ತು ನಿಮ್ಮ ಅಂಗೈಯಲ್ಲೇ ಇದೆ ಇಲ್ವಾ? ಇವತ್ತು ಇವತ್ತು ಈ ಕಾಲೇಜ್ ಇರೋದಕ್ಕೆ ನಮ್ಮ ಹೆಣ್ಮಕ್ಳೆಲ್ಲ ಬಂದು ಇಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಅವಕಾಶ ಇದೆ. ಮಕ್ಕಳ ಚೆನ್ನಾಗಿ ಓದಿ, ಏಕೆಂತ ಹೇಳಿದ್ರೆ ಓದು ಮುಂದೆ ಯಾವುದೂ ದೊಡ್ಡದಲ್ಲ. ಇವತ್ತು ಇಲ್ಲಿ ಕುಳಿತಿದ್ದಾರೆ, ಇಲ್ಲಿ ನಾನು ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಓದು ಅಷ್ಟೇ. ಓದದೆ ಯಾರು ಇಲ್ಲಿ ಬರೋಕ್ಕಾಗದೆ ಚಾನ್ಸೇ ಇಲ್ಲ. ನಮ್ಮ ಮಕ್ಳಿಗೆಲ್ಲ ನಾವು ಹೇಳ್ ಹೇಳ್ತೀನಿ, ಆಲ್ಮೋಸ್ಟ್ ಆಲ್ ಕಾಲೇಜಲ್ಲಿ ಹೇಳ್ತಾ ಇದ್ದೆ, ಫಂಕ್ಷನ್ ಮಾಡಿದಾಗೆಲ್ಲ ಹೇಳ್ತಿದ್ದೆ, ಓದಬೇಕು. ನಾವು ಹೇಳ್ತೀವಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅವರನ್ನ ಯಾಕೆ ನಾವು ನೆನೆಸ್ಕೋತಿಲ್ಲ? ನೀವು ಹೇಳ್ಬೇಕಪ್ಪ. ಸಂವಿಧಾನ ಶಿಲ್ಪಿ ಏನ್ ತಗೊಂಡು ಕಲ್ಲು ಕೆತ್ತಿದ್ರೆ ಅದನ್ನ ಸಂವಿಧಾನ ರಚನಾ ಸಭೆಯ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು. ಎಲ್ಲ ಕೆಲಸವನ್ನು ಅವರೇ ಮಾಡಿದ್ರು. ಅದು ಅವ್ರಿಗೆ.